ಮಮ್ಮಿ ಏನ್ ಕಂದ, ಹಸಿವಾಗಿದೆ ಮಮ್ಮಿ. ಕಂದ ದೋ ಮಿನಿಟ್, ಎರಡೇ ನಿಮಿಷಕ್ಕೆ ಮ್ಯಾ ಯವ್ವ ಬೆಂಕಿ ಹಚ್ಚ ಏನು ಚಂದ ಇಟ್ಟಾನೆ ಯವ್ವ ಹೆಸರು ಮ್ಯಾಗಿ ತಿಂದುವೆಲ್ಲ ಗೂಗಿ. ಕೊಟ್ಟ ಪ್ರಸಾದವನ್ನು ಆಪೋಷಣೆಗದಿಯೋ, ಎಂಥ ಜ್ಞಾನಿಯೋ, ನಿನಗಲ್ಲದೆ ಅನವರತ ಮತ್ತಾರಿಗೆ ಬೇಕೋ ಈ ಗುರುವಿನ ಕೃಪಾ ಕಟಾಕ್ಷ. ಶರೀಫ ಶರೀಫ ಯಪ್ಪ ಅಂದ. ಗೆದ್ದಲೇ ಮಗನ ಶರೀಫ, ಹೋಗು ಅಲ್ಲಿ ಅವ್ವ ಅದಾಳ, ಅವನ ಹತ್ರ ಶಂಕ್ರಿ ಇಟ್ಟಿನಿ, ಮಣ್ಣಿನ ಮಗಿಯೊಳಗ ಆನಂದ ಮಾಡುವಂಥ ಶಂಕ್ರಿ ಶಂಕ್ರಿ ಇಟ್ಟಿನ ತಗೊಂಡು ಬಾರೋ ಮಗನ, ತಗೊಂಡು ಬಾ ಅಂದಾಗ ಮಣ್ಣಿನ ಆ ಶಂಕ್ರಿ ತುಂಬಿರುವಂಥ ಮಡಿಕೆಯನ್ನು ತಗೊಂಡು ಬಂದ. ತತ್ರಾಣಿ ಅಂತಾರ ಅದಕ್ಕೆ. ಹಿಂದಕ್ಕೆಲ್ಲ ರೈತರು ಹೊಲಕ್ಕೆ ಹೋಗ್ಬೇಕಾದ್ರೆ ಅದರ ನೀರು ತಗೊಂಡು ಹೋಗ್ತಿದ್ರು. ಮಣ್ಣಿನ ತತ್ರಾಣಿ ಹೆಗಲ ಮೇಲೆ ಹಾಕೊಂಡು ಗಿಡಕ್ಕೆ ಹಾಕಿದ್ರೆ ಎಷ್ಟು ತಣ್ಣಗ ನೀರು. ಅದಕ್ಕೆ ಹಳೆ ಮಂದಿಗೆ ರೋಗಗಳೇ ಇಲ್ಲ. ಈಗೇನಿದ್ರು ಪ್ಲಾಸ್ಟಿಕ್ ಯುಗ, ಮತ್ತೆ ಫಿಲ್ಟರ್ ನೀರು ಕುಡಿದು ಮೊಣಕಾಲು ನೋವು ಹೆಚ್ಚಂದವ. ಯಾವಕ್ಕೆ ನೋಡ್ರು ಫಿಲ್ಟರ್ ನೀರೇ ಬೇಕು. ಫಿಲ್ಟರ್ ನೀರು ಕುಡಿದು ಕುಡಿದು ಮೊಣಕಾಲು ನೋವು ಇದಕ್ಕೆ ಏನ ಎಷ್ಟು ರೋಗಗಳು ಆವರಿಸಿಬಿಟ್ಟವು ನಮ್ಮ ಶರೀರಕ್ಕೆ. ಮಣ್ಣಿನ ತತ್ರಾಣಿ ತೊಗೊಂಡು ಹೊಲಕ್ಕೆ ಹೋದ್ರ ಅಂದ್ರೆ ಮಕ್ಕಳು ರಾತ್ರಿ ಬರೋರು, ತಣ್ಣಗ ನೀರು, ಹಳ್ಳದಾಗ ಹರಿಯುವಂತೆ ನೀರು, ಹಾ ಯಾವೆಲ್ಲ ಕುಡಿದು ಆರೋಗ್ಯ ಬಹಳ ಗಟ್ಟಿ ಇತ್ತು ಅವಾಗೆಲ್ಲ. ಎಷ್ಟು ಚಂದ. ನಮ್ಮವ್ವ ನಮ್ಮ ಅಜ್ಜಿ ಮಾಡ್ತಾಳ ರಾಗಿ ಮುದ್ದಿ ಗುಂಡು, ತಿಂದು ತಿಂದು ಆಗಿದ್ದ ನಮ್ಮಜ್ಜ ಕಬ್ಬಿಣದ ಗುಂಡು. ಕಬ್ಬಿಣದ ಗುಂಡಿದ್ದಂಗಿದ್ರು. ಬರೇ ಕೈಲಿ ಅಡಿಕೆ ಬೆಟ್ಟ ಹೊಡಿತಿದ್ರಂತ. ನಿಮ್ಮ ಭಾಗದೊಳಗೆ ಇವತ್ತಿಗೆ ಅದರ ಗಂಡು ಮೆಟ್ಟಿನ ನಾಡು, ಗರಡಿ ಮನೆಗಳದಾವ ಇತ್ತಿ ಈ ಕಡೆ ಭಾಗದಾಗೆಲ್ಲ. ಕವಿ ಹೇಳ್ತಾನ, ನಮ್ಮ ಆಯಿ ಮಾಡ್ತಿದ್ಲು ರಾಗಿ ಮುದ್ದೆ ಗುಂಡು, ನಮ್ಮಜ್ಜ ತಿಂದು ತಿಂದು ಆಗಿದ್ದ ಕಬ್ಬಿಣದ ಗುಂಡು, ಅದು ಹೋತು. ನಮ್ಮವ್ವ ಮಾಡ್ತಾಳೆ ಬಿಸಿ ಬಿಸಿ ಜೋಳದ ರೊಟ್ಟಿ, ನಮ್ಮಪ್ಪ ತಿಂದು ತಿಂದು ಆಗ್ಯಾನ ಜಗಜಟ್ಟಿ. ಈಗ ಹಂಗಲ್ಲ, ನನ್ನ ಹೆಂಡತಿ ಮಾಡ್ತಾಳ ಇಡ್ಲಿ ಸಾಂಬಾರು ವಡ, ನಾವೆಲ್ಲ ತಿಂದು ತಿಂದು ಪ್ಲಾಸ್ಟಿಕ್ ಕೊಡ. ಯಾವರ ಹುಡುಗರು ನೋಡಿ, ವಯಸ್ಸಿನ ಹುಡುಗರು ಬಡಿ ಹೊಟ್ಟೆ ಬಿಟ್ಕೊಂಡ ಬರ್ತಾವ, ಹೊಟ್ಟೆ ಬಿಟ್ಕೊಂಡ ತಾಕತ್ ಬಾ ಶಕ್ತಿ ಬಾ ಅಂದ್ರೆ ಎಲ್ಲಿಂದ ಬರ್ತದೆ? ಸಣ್ಣ ಸಣ್ಣ ಮಕ್ಕಳು ಸಾಲಿಗೆ ಹೋಗಿ ಬಂದಿಂದ ತಾಯಿ ಬಿಸಿ ಬಿಸಿ ರೊಟ್ಟಿ ಮಾಡುವಾಗ ಎರಡು ರೊಟ್ಟಿ ಆ ಅದಕ್ಕೆ ಮುಟ್ಟಿಗೆ ಅಂತ ಮಾಡಿ ಕೊಡ್ತಿದ್ರು. ಮುಟ್ಟಿಗೆ ಮುಟ್ಟಿಗೆ ಅಂತ ಕರೀತಾರೆ, ಮುಟ್ಟಿಗೆ. ಆ ಹುಡುಗರು ತಿನ್ಕೊಂತ ಎಷ್ಟು ಗಟ್ಟಿಯಾಗಿರ್ತಿದ್ವು. ಈಗ ಹಂಗಲ್ಲ, ಸಾಲಿಗೆ ಹೋಗಿರ್ತಾನ ಮಗ, ಮಮ್ಮಿ ಏನ್ ಕಂದ ಹಸಿವಾಗಿದೆ ಮಮ್ಮಿ, ಕಂದ ದೋ ಮಿನಿಟ್, ಎರಡೇ ನಿಮಿಷ ಕಣೋ ಅನ್ನೋದು ಆಯ್ತು.
ಬಿಸಿ ನೀರಾಗ ಅದೇನು ಇರ್ತಲ್ಲ ಉದ್ದುದ್ದಕ್ಕಿರ್ತಲ್ಲ ಏನವು ಶಾವಿಗೆ ಮ್ಯಾ ಯವ್ವ ಬೆಂಕಿ ಹಚ್ಚ ಏನು ಚಂದ ಇಟ್ಟಾನೆ ಯವ್ವ ಹೆಸರು ಮ್ಯಾಗಿ ತಿಂದುವೆಲ್ಲ ಗೂಗಿ ಮ್ಯಾಗಿ ಅಂತ ನೋಡಿ ಎಷ್ಟು ಚಂದ ಐತಿ ಹೆಸರು ಅದು. ಆ ಮಮ್ಮಿ ಕಂದ ದೋ ಮಿನಿಟ್ ಎರಡೇ ನಿಮಿಷ ಆಯ್ತು. ಆ ಪ್ಯಾಕೆಟ್ ಅರೆದು ಅದನ್ನು ಸುಡ ಸುಡ ನೀರಾಗ ಹಾಕೋದು. ಅದ್ರ ಒಂದು ಮಸಾಲೆ ಪ್ಯಾಕೆಟ್ ಇರ್ತೈತಿ ಅವು ಏನು ಚಂದ. ನಮ್ಮ ಕಡೆ ಹಳ್ಳಿಯಾಗ ನಶಿ ತಿಕ್ತಾರ ನಶಿ, ಆ ಅದು ಇದ್ದಂಗೆ ಇರ್ತದೆ. ಅದನ್ನ ಹಾಕಿ ಗಿರ್ರ ಅಂತ ತಿರುಗಿ ಒಂದು ಪ್ಲೇಟ್ನಾಗ ಹಾಕಿ ಪರಮಾತ್ಮ ತ್ರಿಶೂಲ್ ಇಟ್ಟು ಕಂದ ತಗೋ. ಪರಮಾತ್ಮ ತ್ರಿಶೂಲ್ ಇಟ್ಟಿರ್ತಾಳ, ಅದಕ್ಕೇನ ಪೋರ್ಕ್ ಅಂತಾರನ, ಅದೇನು ಹಿಂಗಿರ್ತಲ್ಲ ಮೂರದ್ದು ಚಮಚಾಗ ಏನು ಪೋರ್ಕ್ ಅಂತ ಅಂತಾರೆ ಇಂಗ್ಲೀಷ್ನಾಗ ಪೋರ್ಕ್. ಹಾ ಪೋರ್ಕ್. ಆ ಹ್ಮ್ ಅದನ್ನ ತಗೊಂಡು ಇವೇನಿಲ್ಲ, ಅದನ್ನ ಬಾಯಿಗೆ ಇಟ್ಕೊಂತಾವ, ಅಗೆದಿಲ್ಲ ಜಗದಿಲ್ಲ, ಆ ಅದನ್ನೇನಿಲ್ಲ, ಸೀದಾ ಸ್ವೈಕ್ ಅಂತ ಹೋಗಿರ್ತಾ. ಮುಂಜಾನೆ ಟೀ ಅಟ್ಟಸ್ ಕಟ್ಟರ ಪುರ್ರ ಹೆಂಗ್ ಹೋಗಿರ್ತ ಹಂಗ ಬಿದ್ದಿರ್ತ ಕೆಳಗದು. ಮತ್ತೆ ಮಕ್ಕಳಿಗೆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದ? ಅದಕ್ಕೆ ಕರ್ಕಣದು ಹೋಗೋದು, ದವಾಖಾನಿಗೆ ಅಡ್ಮಿಟ್ ಮಾಡೋದು. ಡಾಕ್ಟರ್ ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡು ಹತ್ತು ಹದಿನೈದು ಸಾವಿರ ಬಿಲ್ ಮಾಡಿ, ಆಗ ಹುಡುಗನಿಗೆ ಹೊರಗನ್ ತಿನ್ನಿಸ್ಬೇಡ್ರಿ, ಕುರುಕುರು ತಿನ್ನಿಸ್ಬೇಡ್ರಿ, ಅವು ಅಗ್ನಿ ಕೊಡಿಸ್ಬೇಡ್ರಿ, ಅದೇನು ಸ್ಟಿಂಗ್ ಕೊಡಿಸ್ಬೇಡ್ರಿ. ಹಾ ಡಾಕ್ಟರ್ ಹೇಳ್ತಾನ, ಡಾಕ್ಟರ್ ಹೇಳಿ ಒಂದು ವಾರ ತನ ಅಷ್ಟ ಕಂಟ್ರೋಲ್, ಆಮೇಲೆ ಮತ್ತೆ ಅಲ್ಲಿಗೆ ಹೋಗ್ತದ ಬಾಯಿ, ಬಾಯಿ ಅಲ್ಲಿಗೆ ಹೋಗ್ತ. ಬಜಾರ್ದಾಗ ಹೋಗುವಾಗ ಹಣ್ಣು ತಿನ್ರಿ, ಬಾಳೆಹಣ್ಣು ತಿನ್ರಿ, ಸೇಬು ತಿನ್ರಿ, ಹ್ಞೂ ಎಲ್ಲರ ಮಿರ್ಚಿ ಹಾಕಾಗ ಚುರ್ರು ಅಂದ್ರ ಮೂಗು ಸೀದಾ ಅಲ್ಲಿಗೆ ಹೋಗ್ತೈತೆ. ಬಾಳೆಹಣ್ಣು ತಿಂದ ಗಟ್ಟಿಯಾಗ್ರ ಹಂಗಲ್ಲೇ ಮಿರ್ಚಿ. ಆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದ, ಎಲ್ಲಿಂದ ಬರಕ್ ಸಾಧ್ಯ? ಹಂಗ ಶರೀಫ ಶಿವಯೋಗಿ ಗುರುವಿನ ಸೇವೆಯನ್ನು ಅನವರತವಾಗಿ ಮಾಡಿದ, ಗಟ್ಟಿಯಾಗಿದ್ದ, ಗುರುವಿನಿಗೆ ಭೆಟ್ಟಿಯಾದ ಶರೀಫ. ಕಳಸದ ಗುರು ಗೋವಿಂದ ಭಟ್ಟರು, ಹೋಗು ಶಂಕ್ರಿ ತಗೊಂಡು ಬಾರೋ ಶರೀಫ. ಶಂಕ್ರಿ ತಗೊಂಡು ಬಾ ಅಂದಾಗ ಶಂಕ್ರಿ ತರಕ ಹೋಗ್ತಾರ. ಅದ್ರಾಗ ಬಂಗಾರದ ಕಡ್ಡಿ ಇರುತ್ತೆ, ಎಷ್ಟು ಉದ್ದ ಬಂಗಾರದ ಕಡ್ಡಿ. ಲೇ ಶರೀಫ ಕುಂದ್ರ ಮಗನ ಕೆಳಗ. ಮೊಣಕಾಲ ಊರಿ ಶ್ರೀರಾಮಚಂದ್ರನ ಮುಂದೆ ಆಂಜನೇಯ ಕುಂದಂಗೆ ಅಂಜಲಿ ಬದ್ಧನಾಗಿ ಕುಳಿತ ಶರೀಫ. ಸ್ವಲ್ಪ ಗಮನ ಕೊಡ್ರಿ ಒಂದು ನಿಮಿಷ. ಅಂಜಲಿ ಬದ್ಧನಿಗೆ ಕುಂತಿರುವಂತ ಸಂದರ್ಭದೊಳಗ ಆನಂದ ಪರವಶರಾಗಿ ಜಗನ್ಮಾತೆ ಆದಿಶಕ್ತಿ ಅಂಬಾಭವಾನಿ ಸರ್ವಶಕ್ತಿಯಾಗಿರುವಂಥ ಮಹಾತಾಯಿಯ ಮಾನಸ ಪುತ್ರರಾಗಿ ದೇವಿಯ ಆರಾಧಕರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಆ ಬಂಗಾರದ ಬಂಗಾರದ ಕಡ್ಡಿ ತಗೊಂಡು, ಲೇ ಶರೀಫ ನಾಲಿಗೆ ಚಾಚು, ನಾಲಿಗೆ ಚಾಚು ಅಂದಾಗ ಶರೀಫ ನಾಲಿಗೆಯನ್ನು ಉದ್ದಕ ಚಾಚಿದ. ಬಂಗಾರ ಕಡ್ಡಿಯಿಂದ ಶರೀಫನ ನಾಲಿಗೆಯ ಮೇಲೆ ಓಂಕಾರ ಬೀಜಾಕ್ಷರವನ್ನ ಬರೀತಾರ ಕಳಸದ ಗುರು ಗೋವಿಂದ ಭಟ್ಟರು. ಓಂಕಾರ ಬೀಜಾಕ್ಷರವನ್ನ ಬರೆದು ಆ ಜಗನ್ಮಾತೆ ಅಮ್ಮನ ಆಶೀರ್ವಾದ ಆತು, ಶರೀಫ ದೊಡ್ಡ ಜ್ಞಾನಿ ನೀನಾದಿ.
ಎರಡನೆಯ ಶತಮಾನದ ಅಂಚಿನಲ್ಲಿ ಕುರಿ ಕಾಯುವಂತ ಕುರುಬರ ಒಬ್ಬ ವ್ಯಕ್ತಿಯನ್ನ ಕೈ ಹಿಡಿದ ಧರ್ಮಪತ್ನಿ ಭದ್ರಕಾಳಿಯ ಗುಡಿಯೊಳಗೆ ಹೋಗಿಸಿದಾಗ, ಹೋಗು ಜಗನ್ಮಾತೆಯಾಗಿರುವಂತ ತಾಯಿ ಶಾಂಭವಿ ವಿಹಾರಕ್ಕಾಗಿ ಹೋಗ್ಯಾಳ, ಆ ತಾಯಿ ವಿದ್ಯೆ ಮತ್ತು ಬುದ್ಧಿ ಕೊಡ್ತೀನಿ ಅನ್ನೋ ತನಕ ನೀನು ಬಾಗಿಲು ತೆಗಿಬೇಡ ಅಂತ ತಿಳ್ಕೊಂಡು ಹುಂಬ ಹೆಡ್ಡ ದಡ್ಡ ಕುರಿ ಕಾಯುವಂತ ಸಾಮಾನ್ಯ ವ್ಯಕ್ತಿಗೆ ತನ್ನ ರಾಣಿ ಶಕುಂತಲೆ ಹೇಳಿದಾಗ ಆಯ್ತಂತ ಒಪ್ಪಿಕೊಂಡ ಮುಗ್ಧ ಕುರಿ ಕಾಯುವಂತ ವ್ಯಕ್ತಿ ಬಾಗಿಲಿ ಮುಚ್ಚಿದ. ಭದ್ರಕಾಳಿ ಬಂದಳು, ಬಾಗಿಲಿ ನೋಗ್ತಾಳೆ, ಯಾರು ಒಳಗೆ ಯಾರು ಅದರಂದಾಗ ನಾನು ಕುರುಬರ ಪಿಳ್ಳಪ್ಪ ಅದೀನಿ. ಏ ಬಾಗಿಲು ತೆಗೆಯೋ ತಮ್ಮ, ಇಲ್ಲ ನನಗೆ ವಿದ್ಯೆಯನ್ನ ಬುದ್ಧಿಯನ್ನ ಕೊಡ್ತೀನಂದ್ರೆ ಮಾತ್ರ ಬಾಗಿಲಿ ತೆಗಿತೀನಿ, ಇಲ್ಲಂದ್ರೆ ತೆಗಿಯಂಗಿಲ್ಲ. ಆಯ್ತು ಕೊಡ್ತೀನಿ ತೆಗಿ ಅಂದಾಗ ಬಾಗಿಲಿ ತೆಗಿತೇನ. ಜಗನ್ಮಾತೆಯಾಗಿರುವಂತ ಭದ್ರಕಾಳಿ ಶಾಂಭವಿ ಕಾಳಿಕಾ ಮಾತ ಒಳಗೆ ಬಂದ್ಲು. ಏನು ಬೇಕು ನಿನಗ? ವಿದ್ಯೆ ಮತ್ತು ಬುದ್ಧಿ ಎರಡ ಸಾಕನ? ಎರಡೇ ಸಾಕು, ಬಂಗಾರ ಬೆಳ್ಳಿ ಏನು ಬೇಕಾಗಿಲ್ಲ, ವಿದ್ಯೆ ಮತ್ತು ಬುದ್ಧಿ ಎರಡಾ ಕೊಡು ಅಂದಾಗ ಆಯ್ತು. ನಾಲಿಗೆಯ ಚಾಚ ಅಂದಾಗ ನಾಲಿಗೆ ಚಾಚಿದ ಕುರಿ ಕಾಯುವಂತ ಕುರುಬರ ಆ ವ್ಯಕ್ತಿ ಜಗನ್ಮಾತೆಯಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿ ಶಾಂಭವಿ ಅವನ ನಾಲಿಗೆ ಮೇಲೆ ತನ್ನ ತ್ರಿಶೂಲದಿಂದ ಓಂಕಾರ ಬೀಜಾಕ್ಷರವನ್ನ ಬರೆದಳು. ಆ ಬೀಜಾಕ್ಷರ ಮಂತ್ರವನ್ನ ಪಠಿಸಿದ ಎರಡನೆಯ ಶತಮಾನದೊಳಗ ಕವಿರತ್ನ ಕಾಳಿದಾಸನಾಗಿ ಮೆರೆದ ಜಗತ್ತಿನಾಗ ಕವಿರತ್ನ ಕಾಳಿದಾಸನಾದ ಕಾಳಿದಾಸನಾದ ವಾಗರ್ಥ ವಿವ ಸಂಪೃಕ್ತ ವಾಗರ್ಥ ಪ್ರತಿಭಕ್ತಯೇ ಜಗದಪ್ಪಿತರು ಒಂದೇ ಪಾರ್ವತಿ ಪರಮೇಶ್ವರ ಅನ್ನತಕ್ಕಂಥ ಶ್ಲೋಕದೊಂದಿಗೆ ಸಾವಿರಾರು ಗ್ರಂಥಗಳನ್ನ ರಚನೆ ಮಾಡಿದ ಕವಿರತ್ನ ಕಾಳಿದಾಸ. ಅಂತ ಕಾಳಿದಾಸ ಹಿಂದೂ ಹುಟ್ಟಿಲ್ಲ, ಮುಂದೆ ಹುಟ್ಟುತ್ತಾರೋ ಇಲ್ಲ ಗೊತ್ತಿಲ್ಲ. ಅವರ ಸಾಲಿನಲ್ಲಿ ಯಾರಾದರೂ ಮಹಾತ್ಮರದರಂದ್ರ ಗದುಗಿನ ಗಾನ ಗಂಧರ್ವ ಗುರುಪುಟ್ಟರಾಜ ಶಿವಯೋಗಿಗಳು ಕನ್ನಡ, ಹಿಂದಿ, ಸಂಸ್ಕೃತ ಮೂರು ಭಾಷೆಯಲ್ಲಿ ಸಾವಿರಾರು ಕೃತಿಗಳನ್ನು ನಾಡಿಗೆ ನೀಡಿದರು. ಅಂತಪ್ಪ ಶಿಶುನಾಳದ ಶರೀಫ ಶಿವಯೋಗಿಗೆ ಪೂಜ್ಯರಾಗಿರುವಂಥ ಗುರು ಗೋವಿಂದ ಭಟ್ಟವರ ನಾಲಿಗೆ ಮೇಲೆ ಓಂಕಾರ ಬೀಜಾಕ್ಷರವನ್ನು ಬರೆದರು. ಮುಂದೆ ಶರೀಫನ ಅನಂತ ಲೀಲೆಗಳು ನಾಳೆ ದಿವಸ ವಿಚಿತ್ರವಾಗಿರುವಂಥ ಲೀಲೆಗಳು ಸಾಂಗೋಪಾಂಗವಾಗಿ ಸಾಗಿ ಬರ್ತವೆ ಎನ್ನುವಂಥದ್ದನ್ನು ತಿಳಿಸುತ್ತಾ ಆ ದಿಶೆಯಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಗ ಬೇಗ ಬರಬೇಕು. ಇನ್ನು ಮೂರು ದಿವಸ ಆದ ನಂತರ ಶರೀಫ ಶಿವಯೋಗಿಯ ಎರಡು ದಿವಸ ಅಥವಾ ಮೂರು ದಿವಸಕ್ಕೆ ಶರೀಫರ ಮದುವೆಯನ್ನು ಮಾಡೋಣ. ಮೊನ್ನೆ ತೊಟ್ಟಿಲ ಕಾರ್ಯಕ್ರಮ ಹೆಂಗೆ ಮಾಡೀರಿ, ಅದಕ್ಕಿಂತಲೂ ವೈಭವವಾಗಿ ತಾವು ತಂದೆ ತಾಯಿಗಳಾಗಿರುವಂಥ ನೀವೆಲ್ಲರೂ ಶರೀಫನ ಮದುವೆ ಅನ್ನೋದು ನಾನು ಸಮಿತಿಯವರ ಬಗ್ಗೆ ಆ ವಿಷಯವನ್ನು ಚರ್ಚೆ ಮಾಡಿಕೊಂಡು ನಾಳಿನ ದಿವಸ ಆ ವಿಷಯವನ್ನು ಪ್ರಸ್ತುತಪಡಿಸ್ತೀನಿ. ಆಕ ಸಮಯ ಸಾಲೋದಿಲ್ಲ ಯವ್ವ, ಆದಷ್ಟು ನಾಳೆಗೆ ದಿನ ಹಿಂಗೆ ಅನ್ನೋದಾಗೈತೆ ನಂದು. ಯಪ್ಪ ನೀ ಹಂಗನು ನಾ ಹಿಂಗೆ ಬರ್ತೀವಿ ಅಂತೀರಿ ನೀವು. ಆ ನೋಡ್ರಿ, ಇಸ್ಲಾಂ ಧರ್ಮದಾಗ ಐದು ಹೊತ್ತು ನಮಾಜ್ ಒಂದು ಚಾಚು ತಪ್ಪೋದಿಲ್ಲ ಅವರು.
ಕರೆಯೋದೇ ಬೇಕಾಗಿಲ್ಲ. ಶುಕ್ರವಾರ ಅಂತೂ ಅವ್ರಿಗೆ ಹಬ್ಬವೇ ಹಬ್ಬ. ನಮಾಜ್, ಜಕಾತ್, ರೋಜಾ ಏನು ಚಂದ. ಆ ನಾವು ಕರಿಬೇಕು, ಯವ್ವ ಬರ್ರಿ ಪುರಾಣಕ್ಕೆ, ಯವ್ವ ಬರ್ರಿ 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 ಅಂತ ಕರಿಬೇಕು, ಬರಿಬೇಕು, ಎಲ್ಲರೂ ಬರ್ರಿ ಅಲ್ಲಿ ಕೊಡ್ರಿ, ಕರಿಬೇಕು. ಈಗ ಹಂಗೆ ಮಾಡಬೇಡ್ರಿ, ನಾಳೆಯಿಂದ ಸ್ವಲ್ಪ ಲಘು ಬರ್ರಿ ಅನ್ನುವಂಥ ಮಾತು ತಿಳಿಸಿ, ಇವತ್ತಿನ ದಿವಸ ಕಣ್ಣಿಲ್ಲದ ನಮ್ಮ ಬಸವರಾಜ್ ಗವಾಯಿಗಳು ಮೈಂದರಿಗೆಯವರು ಒಂದು ಸಂಗೀತ ಸೇವೆಯನ್ನು ಮಾಡ್ತಾರೆ. ಅವರ ಸಂಗೀತ ಸೇವೆ ಮುಗಿದ ನಂತರ ಪುರಾಣ ಮಹಾಮಂಗಲ ಜೊತೆಗೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಬರ್ರಿ. ಇನ್ನೂ ಹೆಚ್ಚಿಗೆ ಬಂದ್ರೆ ನಮಗೂ ಹೇಳಕ್ಕೆ ಸ್ವಲ್ಪ ಆನಂದವಾಗ್ತದೆ. ಯಾಕಂದ್ರೆ ದಿನನಿತ್ಯಲೂ ಇಲ್ಲಿ ಏನು ಕೊರತೆ ಇದೆ, ಆನಂದವಾದ.